ಸಜ್ಜನರ ಸಂಘದಿಂದ, ಸಜ್ಜನರ ಸಹವಾಸದಿಂದ, ಒಳ್ಳೆಯವರ ಸಂಘದಿಂದ ಏನಾಗುತ್ತ ಅಂತ ಕೇಳಿದಾಗ, ಭೂಲೋಕದಲ್ಲಿ ಒಂದು ಗಿಳಿ ಹುಟ್ಟೈತಿ, ಈಗ ಗಿಳಿ ಹುಟ್ಟೈತಿ, ಆ ಗಿಳಿಯನ್ನು ಕೇಳಿದ್ರೆ ನಿನಗೆ ಗೊತ್ತಾಗುತ್ತ ಅಂತಂದು ಮತ್ತೆ ಹೇಳಿ ಕಳಿಸ್ತಾನಂತ. ನಾರದ ಮಹರ್ಷಿ ಮತ್ತೆ ಭೂಲೋಕಕ್ಕೆ ಬಂದು ಗಿಳಿನ ಕೇಳ್ತಾನಂತ. ಗಿಳಿನ ಕೇಳಿದ ತಡ ಇಲ್ದ ಗಿಳಿ ಏನಾಗುತ್ತ, ಮತ್ತೆ ಗಿಳಿ ಸತ್ತು ಬಿಡುತ್ತಂತ. ಕೀಟ ಸತ್ತು, ಹಲ್ಲಿ ಸತ್ತು, ಗಿಳಿ ಸತ್ತು, ಮೂರು ಸತ್ತು. ಆದ್ರೂ ಇವನಿಗೆ ಉತ್ತರ ಸಿಗ್ಲಿಲ್ಲ. ಮತ್ತೆ ಶಿವನ ಹತ್ರ ಹೋಗ್ತಾನಂತ. ಶಿವನ ಹತ್ರ ಹೋಗಿ ಮತ್ತೆ ಕೇಳ್ತಾನಂತ, ಸಜ್ಜನರ ಸಂಘದಿಂದ, ಸಹವಾಸದಿಂದ, ಒಳ್ಳೆಯವರ ನಾಲ್ಕು ಮಾತು ಕೇಳುವುದರಿಂದ ಏನಾಗುತ್ತ ಅಂತ ಮತ್ತೆ ಪರಮಾತ್ಮನ ಹೋಗಿ ಕೇಳ್ತಾನ. ಅವಾಗ ಹೇಳ್ತಾನಂತ, ಭೂಲೋಕದಾಗ ಈಗ ತಾನ ಒಂದು ಆಕಳ ಕರುವಿಗೆ ಜನ್ಮವನ್ನು ಕೊಟ್ಟೈತಿ, ಅದನ್ನು ಹೋಗಿ ಕೇಳಿದ್ರೆ ಗೊತ್ತಾಗುತ್ತ ಅಂತಂದು ಮತ್ತೆ ಹೇಳ್ತಾನಂತ. ಅವಾಗ ನಾರದ ಮಹರ್ಷಿಗಳಿಗೆ ಸ್ವಲ್ಪ ಹೆದರಿಕೆ ಬರುತ್ತೆ. ಕೀಟ ಸತ್ತಾಗ ಯಾರು ಏನೂ ಅಂದಿಲ್ಲ, ಹಲ್ಲಿ ಸತ್ತಾಗೂ ಯಾರು ಏನೂ ಅಂದಿಲ್ಲ, ಗಿಳಿ ಸತ್ತಾಗೂ ಯಾರು ಏನೂ ಅಂದಿಲ್ಲ. ಇನ್ನ ಕರ ಸತ್ತಂದ್ರ ಮನ್ಯಾಗಿದ್ದವ್ರು ಏನ್ ಮಾಡ್ತಾರ, ನನ್ನ ಬೈತಾರ ಬಡಿತಾರ ಅಂತ ತಿಳ್ಕೊಂಡು ಹೆದರ್ಕೊಂತ ಬಂದಂತ. ಹೆದರ್ಕೊಂತ ಬಂದು ಆಗ ತಾನೇ ಹುಟ್ಟಿರುವಂತ ಕರವನ್ನು ನೋಡ್ತಾನ. ನೋಡು, ಸಜ್ಜನರ ಸಂಘದಿಂದ, ಸಹವಾಸದಿಂದ, ಒಳ್ಳೆಯವರ ನಾಲ್ಕು ನುಡಿಗಳನ್ನ ಕೇಳುವುದರಿಂದ ಏನಾಗುತ್ತ ಅಂತಂದ ಕರವನ್ನ ಕೇಳ್ತಾನ. ಅದು ಕೂಡ ಸತ್ತು ಬಿಡುತ್ತಂತ. ಆಕಳ ಸತ್ರ ಬಹಳ ಪಾಪ ಬರುತ್ತ ಅಂತಂದು ನಾವೆಲ್ಲ ಕೇಳಿವಿ. ಗೋಹತ್ಯೆ ಮಹಾಪಾಪ ಅಂತ ಕೇಳಿವಿ. ನೀ ಗೋಹತ್ಯೆ ಮಾಡಿಪ, ನೀ 12 ವರ್ಷ ತಪಸ್ಸು ಮಾಡಿ ಬಂದ ಮ್ಯಾಗ ನಾನು ನಿನಗ ಅದಕ್ಕೆ ಉತ್ತರ ಹೇಳ್ತೀನಿ ಅಂತ. ಮತ್ತು ನಾರದ ಮಹರ್ಷಿ 12 ವರ್ಷಗಳ ಕಾಲ ತಪಸ್ಸನ್ನು ಆಚರಿಸಿ ಮತ್ತೆ ಶಿವನ ಹತ್ರ ಬರ್ತಾನೆ. ಶಿವನ ಹತ್ರ ಬಂದು ಮತ್ತೆ ಸಜ್ಜನರ ಸಂಘದಿಂದ, ಸಹವಾಸದಿಂದ ಏನಾಗುತ್ತೆ? ಶಿವ ಹೇಳ್ತಾನಂತ, ಈಗ ತಾನ ರಾಜನಿಗೆ ಒಂದು ಮಗು ಹುಟ್ಟೈತಿ, ಈಗ ತಾನ ರಾಜನಿಗೆ ಒಂದು ಮಗು ಹುಟ್ಟೈತಿ, ಆ ಮಗುವನ್ನು ಹೋಗಿ ಕೇಳದೆ ಅಂದ್ರ ನಿನಗೆ ಗೊತ್ತಾಗುತ್ತ ಅಂತಾನಂತ. ಅಲ್ಲ ಶಿವ, ನೀನು ಮೊದ್ಲೇಕ ಒಂದು ಕೀಟವನ್ನ ಕೇಳಂದಿ, ಹೋಗಿ ಕೇಳ್ದೆ ಸತ್ತದ. ಆಮ್ಯಾಗ ಹಲ್ಲಿನ ಕೇಳಂದಿ, ಅದನ್ನ ಕೇಳ್ದೆ ಅದು ಸತ್ತು. ಗಿಳಿನ ಕೇಳಂದಿ, ಅದನ್ನ ಕೇಳ್ದೆ ಅದು ಸತ್ತು. ಮತ್ತ ಸಣ್ಣ ಕರವನ್ನ ಕೇಳಂದಿ, ಅದು ಸತ್ತು. ಇನ್ನ ರಾಜನ ಮಗನ ಕೇಳನ್ನಕತ್ತಿ, ನಾ ಹೋಗಿ ಕೇಳುತ್ತಡ ಎಲ್ಲ ಅವನು ಸತ್ತಂದ್ರ ನನ್ನ ರಾಜ ಹಂಗ ಬಿಡ್ತಾನ, ಒಳಗೆ ಹಾಕ್ತಾನ ನಾನು, ನಾ ಹೆಂಗ ಮಾಡ್ಲಿ? ಇಲ್ಲ, ನೀ ಹೋಗು, ಆ ಮಗುವನ್ನ ಕೇಳು, ನಿನಗ ಉತ್ತರ ಸಿಗುತ್ತ ಅಂತಂದು ಹೇಳ್ತಾನಂತ. ಅವಾಗ ಮತ್ತ ನಾರದ ಮಹರ್ಷಿ ಆ ರಾಜನ ಅರಮನೆಗೆ ಬರ್ತಾನ. ಬಂದ ತಕ್ಷಣ ರಾಜ ಬಂದಿರುವಂತ ನಾರದ ಮಹರ್ಷಿಗಳನ್ನ ಸ್ವಾಗತವನ್ನ ಮಾಡಿಕೊಂಡು ಒಳಗ್ ಕುಂದ್ರಸ್ತಾನಂತ. ಕುಂದ್ರಿಸಿ ಕೇಳ್ತಾನಂತ, ನಾರದ ಮಹರ್ಷಿಗಳ, ನೀವು ಬಂದಿದ್ದು ಬಹಳ ಚಲೋ ಆತ್ರಿ, ನಿಮ್ಮ ಆಶೀರ್ವಾದ ನಮ್ಮ ಮ್ಯಾಗ ಇರ್ಬೇಕ್ರಿ, ನೀವು ಇಷ್ಟೊತ್ನ್ಯಾಗ ಒಮ್ಮೆ ಹಿಂಗ ಬಂದ್ರಲ್ಲ, ಏನು ಕೆಲಸ ಇತ್ತನಂತ ಕೇಳ್ತಾನಂತ. ರಾಜ, ಇಲ್ಪ, ನಿನ್ನ ಮಗನ ಒಂದಿಷ್ಟು ಮಾತಾಡ್ಸೋದಿತ್ತು, ಅದಕ್ಕೆ ಬಂದೇನಿ ಅಂತಾನಂತ. ಅವಾಗ ಆಯ್ತ್ರಿ ಬರ್ರಿ ಅಂತಂದು ಆ ರೂಮಿಗೆ ಕರ್ಕೊಂಡು ಹೋಗ್ತಾನ ರಾಜ. ನಾರದ ಮಹರ್ಷಿಗಳು ಆ ಮಗುವನ್ನು ಮಾತಾಡಿಸ್ತಾರಂತ. ಸಜ್ಜನರ ಸಂಘದಿಂದ, ಸಜ್ಜನರ ಸಹವಾಸದಿಂದ ಏನಾಗುತ್ತ, ಒಳ್ಳೆಯವರ ಮಾತು ಕೇಳುವುದರಿಂದ ಏನಾಗುತ್ತ ಅಂತಂದು ಆ ಮಗುವನ್ನ, ಸಣ್ಣ ಮಗುವನ್ನ ಮಾತಾಡಿಸಿದಾಗ ಮಗು ಹೇಳುತ್ತಂತ, ನಾರದ ಮಹರ್ಷಿಗಳ, ನಾನು ಮೊದಲಿಗೆ ಕೀಟವಾಗಿ ಹುಟ್ಟಿದ್ದೆ, ನಾನು ನಿಮ್ಮ ಸಂಘದಿಂದ ನೀವು ಹೇಳುವಂತ ಮಾತುಗಳು ನನ್ನ ಕಿವಿಗೆ ಬಿದ್ದ ತಕ್ಷಣ ಆ ಜನ್ಮದಿಂದ ಮುಕ್ತಿ ಪಡೆದು ನಾನು ಹಲ್ಲಿಯಾಗಿ ಹುಟ್ಟಿದೆ. ಹಲ್ಲಿಯಾಗಿ ಹುಟ್ಟಿದಾಗ ಕೂಡ ನೀವು ಬಂದು ನನಗೆ ದರ್ಶನವನ್ನ ಕೊಟ್ರಿ, ಮತ್ತು ನಿಮ್ಮ ನಾಲ್ಕು ಮಾತುಗಳು ನನ್ನ ಕಿವಿಗೆ ಹೋದ ತಕ್ಷಣ ಹಲ್ಲಿ ಜನ್ಮದಿಂದ ನಾನು ಗಿಳಿಯಾಗಿ ಹುಟ್ಟಿದೆ. ಮತ್ತು ನೀವು ಗಿಳಿಯಾದಾಗ ಕೂಡ ನನಗೆ ಬಂದು ಆಶೀರ್ವಾದ ಮಾಡಿದ್ರಿ, ದರ್ಶನವನ್ನ ಕೊಟ್ರಿ, ನಿಮ್ಮ ಮಾತು ಮತ್ತು ನನಗೆ ಕಿವಿಗೆ ಮುಟ್ಟಿದು, ಮತ್ತು ನಾನು ಗಿಳಿಯಿಂದ ಏನಾದೆ, ಆಕಳು ಕರುವಾಗಿ ಜನ್ಮವನ್ನು ತಾಳ್ದೆ. ಮತ್ತು ನೀವು ಅವಾಗೂ ಬಿಡ್ಲಿಲ್ಲ, ಅವಾಗೂ ಬಂದು ಮತ್ತೆ ನೀವು ನನಗೆ ದರ್ಶನವನ್ನು ಕೊಟ್ಟಿದ್ರಿ, ಆಶೀರ್ವಾದವನ್ನು ಮಾಡಿದ್ರಿ, ನಿಮ್ಮ ನಾಲ್ಕು ಮಾತುಗಳು ನನ್ನ ಕಿವಿಗೆ ಹೋದು, ಮತ್ತು ನಾನು ಕರುವಾಗಿದ್ದವ ಈಗ ರಾಜನ ಮಗನಾಗಿ ಹುಟ್ಟೀನಿ ಅಂತಂದು ಮಗು ಹೇಳುತ್ತಂತ. ಯಾವ ರೀತಿಯಾಗಿ ಒಬ್ಬರ ಸಹವಾಸದಿಂದ, ಒಬ್ಬರ ಸಂಘದಿಂದ ನಾವು ಯಾವ ರೀತಿಯಾಗಿ ಬದಲಾಕೊಂತ ಬದಲಾಕೊಂತ ಹೋಗ್ತೀವಲ್ಲ, ಅದಕ್ಕೆ ಹೇಳ್ತಾರ ಬಸವಣ್ಣನವರು, ಸಾರ ಸಜ್ಜನರ ಸಂಘ ಲೇಸು ಕಂಡಯ್ಯ ಅಂತ ಹೇಳ್ತಾರೆ. ನಾವು ಭೂಮಿ ಮೇಲೆ ಹುಟ್ಟಿ ಬಂದ ಮೇಲೆ ಒಂದಿಷ್ಟು ಒಳ್ಳೆಯವರ ಸಂಘವನ್ನು ಮಾಡಬೇಕು. ಒಳ್ಳೆಯವರ ಸಂಘವನ್ನು ಮಾಡಿದೀವಪ್ಪ ಅಂತಂದ್ರೆ ನಮಗ ಒಳ್ಳೆಯ ನಾಲ್ಕು ಮಹತ್ವದ ವಿಷಯಗಳು ಗೊತ್ತಾಕ್ಕವು, ನಾವು ಒಳ್ಳೆಯವರಾಗಿ ಬದಲಾಗ್ತೀವಿ. ನಾವು ದುರ್ಜನರ ಸಂಘವನ್ನ, ಕೆಟ್ಟ ಜನರ ಸಂಘವನ್ನ ಮಾಡಿದ್ರೆ ನಾವು ಕೆಟ್ಟವರಾಗಿ ಹೋಗ್ತೀವಿ. ಒಬ್ಬವ ಹಿಂಗ ಮಧ್ಯಾಹ್ನ ದಾರಿಗುಂಟ ಹೊಂಟಿದ್ದಂತ, ನಡ್ಕೊಂತ ಹೊಂಟಿದ್ದ, ಅತ್ತಾಗಿಂದ ಒಬ್ಬ ಬರಾಕತ್ತಿದ್ದಂತ.
ಅವ ಹೆಂಗ್ ಬರಾಕತ್ತಿದ್ದಂದ್ರ ರೋಡ್ ತುಂಬಾ ಅಡ್ಡಾಡ್ಕೊಂತ ಬರಾತಿದ್ದಂತ. ಅಂದ್ರೆ ಗೊತ್ತಾತಲ್ಲ, ಪಾನಕ ತಗೊಂಡ ಬರಾಕತ್ತಿದ್ದ. ಪಾನಕ ತಗೊಂಡ್ರ ಮತ್ತ ಅದ ಒಂದ ಜಾಗದಾಗ ನೆಟ್ಟಗ ಹೋಗಾಕ ಬರುದಿಲ್ಲ, ಹಿಂಗೆಲ್ಲ ಜೂಲಿ ಹೊಡ್ಕೊಂತ ಅಡ್ಡಾಡ್ತಿರ್ತಾರ. ಈ ಕಡೆಯಿಂದ ಒಬ್ಬ ಹೊಂಟಿದ್ದ, ಆ ಕಡೆಯಿಂದ ಒಬ್ಬ ಬರಾಕತ್ತಿದ್ದ. ಆ ಪಾನಕವನ್ನು ತಗೊಂಡವ ಇವನಿಗೆ ಮಾತಾಡಿಸ್ದಂತ ಇನ್ನೊಬ್ಬನಿಗೆ, ಯಾವ್ರು ನಿಂದು ಅಂತ ಕೇಳ್ದಂತ. ನಂದ ಇಲ್ಲೇ ಒಂದು ಊರು ಐತ್ರಿ ಅಂತ ಹೇಳ್ದಂತವ. ಇಲ್ಯಾಕೆ ಬಂದಿ ಅಂತ ಕೇಳ್ದಂತ. ಮತ್ತ ಹಂಗ ಸ್ವಲ್ಪ ಕೆಲಸ ಇತ್ರಿ ಬಂದಿದ್ದೆ ಅಂತ ಹೇಳ್ದಂತ. ಮ್ಯಾಲ ನೋಡಂದಂತ, ಮ್ಯಾಲೆ ನೋಡ್ದಂತವ. ಮ್ಯಾಲೆ ಈಗ ಸೂರ್ಯ ಅದಾನೋ ಏನು ಚಂದ್ರ ಅದಾನೋ ಅಂತ ಕೇಳ್ದಂತ. ಮಠ ಮಠ ಮಧ್ಯಾಹ್ನ ಯಾರು ಇರ್ತಾರ್ರಿ? ಯಾರಿರ್ತಾರ್ರಿ? ಸೂರ್ಯ ಇರ್ತಾನ ಹೌದಲ್ಲ? ಇವನಿಗೇನ್ ತಲೆಗಿಲಿ ಕೆಟ್ಟೈತೇನ? ಮಠ ಮಠ ಮಧ್ಯಾಹ್ನ ಆಗೈತಿ, ಮ್ಯಾಗ ನೋಡಂತಾನ, ಮ್ಯಾಗ ಸೂರ್ಯ ಅದಾನೋ ಚಂದ್ರ ಅದಾನೋ ಅಂತ ಕೇಳ್ತಾನ. ಇವನ್ ತಲೆಗಿಲಿ ಕೆಟ್ಟೈತೇನ ಅಂತಾನಂತ. ಇವನಿಗೇನಾರ ನಾನು ಸೂರ್ಯ ಅಂತ ಏನಾರ ಹೇಳ್ಬಿಟ್ನಿ ಅಂದ್ರೆ ಸೂರ್ಯ ಎಲ್ಲದಾನೋ ಚಂದ್ರ ಅದಾನ ಅಂತ ಹಠ ಮಾಡ್ತಾನ, ವಾದ ಮಾಡ್ತಾನ ನಾನು ಕೂಡ. ಚಂದ್ರ ಅದಾನಂತ ಏನಾರ ಹೇಳಿ ಅಂದ್ರೆ ಗೊತ್ತಾಗೋದಿಲ್ಲ ನಿನಗೆ, ಇಟ್ಟು ಮಠ ಮಠ ಮಧ್ಯಾಹ್ನ ಐತಿ, ಚಂದ್ರ ಅದಾನ ಅಂತ ಹೇಳ್ತಿ, ಸೂರ್ಯ ಅವ ಅಂತ ಹೇಳ್ತಾನ. ಅದಕ್ಕ ಅವ ಹೇಳ್ದಂತ, ನಾ ಈ ಊರವಲ್ಲ, ಅವ ಯಾರಂತ ನನಗೆ ಗೊತ್ತಿಲ್ಲ ಅಂತ ಹೇಳ್ದಂತ. ನಾನು ಈ ಊರವಲ್ಲ, ಮ್ಯಾಗಿದ್ದವ ನನಗೆ ಗೊತ್ತಿಲ್ಲ ಅಂತ ಹೇಳ್ದಂತ. ನಾವು ಒಳ್ಳೆಯವರ ಸಂಘ ಮಾಡಿದೀವಿ ಅಂತಂದ್ರೆ ಒಳ್ಳೆಯವರಾಕ್ಕಿ. ನೀವಂತ ಕುಡ್ದವ್ರ ಸಂಘ ಮಾಡ್ರಿ ನೀವು ಬೇಕಂದ್ರೆ ನಿಮ್ಗೆ ಅರ್ಧ ತಾಸ್ನಾಗ ತಲೆನ ಕೆಡ್ತೈತಿ. ತಲೆ ಕೆಟ್ಟ ಅದೇನೋ ಅಂತಾರಲ್ಲ, ಹಂಗಾಗ್ಬಿಡ್ತೈತಿ ಅದು. ಅದಕ್ಕೆ ಒಂದ್ ಕಡೆ ಹೇಳ್ತಾರ, ಸಾರ ಸಜ್ಜನರ ಸಂಘ ಲೇಸು ಕಂಡಯ್ಯ, ಒಳ್ಳೆಯವರ ಸಂಘವನ್ನ ಮಾಡ್ರಿ, ಕೆಟ್ಟವರ ಸಂಘವನ್ನ ಬಿಡ್ರಿ ಅಂತ ಹೇಳ್ತಾರೆ. ಈಗೆಲ್ಲರೂ ಕೂಡ ಯುವ ಜನತೆ ಎದರ ಸಂಘ ಮಾಡಕತ್ತಾರ್ರಿ? ಗುಟ್ಕ ಗೊತ್ತೈತಲ್ಲ? ಕಣ ಕಣದಲ್ಲಿ ಕೇಸರಿ, ಪಾನ್ ಮಸಾಲ, ಬಾಯಲ್ಲಿ ಹೇಳಿ ಕೇಸರಿ. ಕೇಳಿರಿ ಇಲ್ಲ? ಟಿವ್ಯಾಗ ಬರ್ತೈತಲ್ಲ. ಇಂಥ ಎಲ್ಲ ಇಲ್ರಿ. ನೀವೇನಿದ್ರು ಆ ಪೇಸ್ಟು ಈ ಪೇಸ್ಟು ಅಂತ ಗೊತ್ತು ನಿಮಗೆ.